ನಾನು ಕಶ್ಯಪ ಬ್ರಹ್ಮನ ಮಗ, ವಿಧಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ಉದಾತ್ತನದಿಂದ ಬರದ ಇತಿಹಾಸವನ್ನೇ ಬದಲಿಸಿ ಮರಣವನ್ನು ಮೆಟ್ಟಿ ನಿಂತ ಮಹಾವೀರ. ಅದಿತಿಯ ಮಕ್ಕಳ ಹಟ್ಟಾಸವನ್ನು ಸುಟ್ಟು ಆದಿತ್ಯನ ಮಟ್ಟಾಸವನ್ನು ಮಟ್ಟ ಹಾಕಿದ ಮಹಾಸಾಹಸಿ. ಹತಳ ವಿತಳ ಸುತಳ ರಸತಳ ಮಹತಳ ಪಾತಾಳಗಳನ್ನು ಪಾದದ ತುಳಿದಿಟ್ಟು ಮಹಾಪರಾಕ್ರಮಿ. ಕಾಲಿಟ್ಟರೆ ಬುರಿಯುವುದು ಭೂಮಿ, ತಲೆ ಎತ್ತಿದರೆ ಕಲಿಯುವುದು ಬಾನು. ಈ ಭೂಮಂಡಲವೇ ನನ್ನ ಪಾದದ ಅಡಿಯಲ್ಲಿ ತುಳಿದಿಟ್ಟಿರುವಾಗ ನನಗೆ ಸಾವೇ? ಸಾವು ನನ್ನನ್ನು ನೋಡಿದರೆ ಕಿಲೋಮೀಟರ್ ದೂರ ಸರಿಯುತ್ತದೆ. ಸಾವಿನ ಮೇಲೆ ಕೂತು ಸವಾರಿ ಮಾಡ ಯಮರಾಜನು ಕೂಡ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಥೋಚಿತ ನರಮಾನವನಿಂದ ನನಗೆ ಸಾವೇ? ಹೇ ಯುಗ, ನಟರಾಜನಂತೆ ನಡೆಯುತ್ತಿರುವ ನಿನ್ನ ಮಿತಿ ಮೀರಿದ ಸೊಕ್ಕನ್ನು ಮುರಿದು ಈ ನಾಟಕ ಎಂಬ ರಂಗಮಂದಿರಕ್ಕೆ ನಾನು ಅಧಿಪತಿಯಾಗಲಿಲ್ಲ.
ನನ್ನ ಹೆಸರು ಗರ್ವ ತುಂಬಿದ ಗಜರಾಜ, ಈ ಗರುಡ ರಾಜನಲ್ಲ. ವೀರಾದಿ ವೀರನಂತೆ ಮೆರೆಯುತ್ತಿರುವ ಈ ಗರುಡನ ಹೆದರು ನಿಲ್ಲುವ ಗಂಡು ಹುಟ್ಟಿಲ್ಲ, ಮುಂದೆ ಯಾವ ತಾಯಿಯ ಗರ್ಭದಲ್ಲೂ ಹುಟ್ಟುವುದೂ ಇಲ್ಲ. ಒಂದು ವೇಳೆ ಹುಟ್ಟಿದ್ದರೆ ಅದು ನನ್ನ ಅಪ್ಪಗೆ ಹುಟ್ಟಿರಬೇಕು. ನಾನು ಕಾಲಿಟ್ಟರೆ ಭೂಮಿಯನ್ನೇ ನಡುಗಿಸುವ ನಂಜುಂಡ, ಬರುಡಾದ ಬಾಲೆಯರ ಬಾಳಲ್ಲಿ ಶಶಿಯಂತೆ ಕಂಗೊಳಿಸುವ ಶಶಿಕಾಂತ. ನನ್ನ ಆಸೆಯನ್ನು ತೀರಿಸಿದರೆ ನಾನು ತ್ಯಾಗರಾಜ, ನನ್ನ ಆಸೆಯನ್ನು ಭಂಗ ಮಾಡಿದರೆ ನಾನು ಈ ಕಲಿಯುಗದ ಮೃಗರಾಜ. ಬೆಂಕಿಯ ಮಳೆಯನ್ನೇ ಸುರಿಸುವ ಅಗ್ನಿ, ಬಡವರ ಬಾಳಲ್ಲಿ ಆಟವಾಡುವ ವಿಶ್ವ. ಅಚ್ಚಲೆಯ ಬಾಳಲ್ಲಿ ಬೆಚ್ಚಗೆ ಬಾಳುತ್ತಿರುವ ಸತಿಪತಿಗಳ ಸಂಸಾರದ ಮಧ್ಯೆ ವಿಷಕಾರುವ ವಿಷಕಂಠ. ನ್ಯಾಯ ನೀತಿ ಧರ್ಮದಿಂದ ಮೆರೆಯುವರನ್ನು ಧ್ವಂಸ ಮಾಡುವ ನಾನು ದಶಕಂಠ. ಭೂಮಂಡಲವನ್ನೇ ನನ್ನ ಪಾದದ ಅಡಿಯಲ್ಲಿ ತುಳಿತಿಟ್ಟಿರುವ ಭೂಪತಿ, ಬಣ್ಣದ ಚಿಟ್ಟೆಗಳನ್ನು ಬಲಾತ್ಕಾರ ಮಾಡಿ ಹೊತ್ತುಕೊಂಡೋಗಿ ಮಾನಭಂಗ ಮಾಡುವವನೇ ಭಗವಾನ್.
ಶಿವನ ಮುಂದೆ ಕೂತು ಭಯ ಇಲ್ಲದೆ ಭಂಗಿ ಹೊಡೆಯುವವನೇ ಭರತ್. ಜಗದಲ್ಲಿ ಜಂಗಮನಾಗಿ, ಗುಣದಲ್ಲಿ ಗುರುವಾಗಿ, ಕಲೆಯಲ್ಲಿ ಕಲಕಾಲವಾಗಿ ಸುತ್ತಮುತ್ತ ಹಳ್ಳಿಗೆ ಹೆಸರಾಗಿರುವ ನನ್ನ ಗುರು ಜಗ. ಕಲೆಯ ಬೀಜವನ್ನೇ ಬಿತ್ತಿದ ಖಳನಾಯಕರ ಆಶೀರ್ವಾದದಿಂದ ಈ ಕಲಾಮಂಟಪ ಕಾಲಿಟ್ಟ ಈ ಖಳನಾಯಕ ಗರುಡ. ಈ ನಾಟಕದಲ್ಲಿ ಸೂತ್ರಧಾರ ಈ ಗರುಡ. ಈ ನಾಟಕಕ್ಕೆ ಸೂತ್ರಧಾರನು ನಾನೇ, ಸೃಷ್ಟಿಕರ್ತನು ನಾನೇ. ನಾನು ಮನಸ್ಸು ಮಾಡಿದರೆ ಇಡೀ ಪ್ರಪಂಚವನ್ನೇ ಹಲ್ಲಲ ಕೊಲ್ಲಲ ಮಾಡುವ ಧೀರ ಈ ಕಲಿಯುಗದ ಮಗಧೀರ. ಅದು ಹರಿಯದ ಯೌವನ ತುಂಬಿದ ಹೆಣ್ಣನ್ನು ನನ್ನ ಮನ ಬಂದಂತೆ ಅನುಭವಿಸುವ ಹಮ್ಮಿರನು ನಾನು, ಧೀರನು ನಾನು, ಶೂರನು ನಾನು, ವಿಕೃತ ಕಾಮುಕ ಈ ಗರುಡ. ಸುರಲೋಕದಲ್ಲಿ ಸುರಸುಂದರ್ಯರ ಸೌಂದರ್ಯದ ಅಮೃತವನ್ನು ಹೀರಿ ಮೆರೆಯುವ ಹಮ್ಮೀರ ಈ ಛಲದೊಡ್ಡ ಛಲಗಾರ. ನ್ಯಾಯ, ನೀತಿ, ಧರ್ಮ, ನ್ಯಾಯ, ನೀತಿ, ಧರ್ಮದಿಂದ ಮೆರೆದ ಹಮ್ಮೀರರನ್ನು ನೆಲಸಮ ಮಾಡಿದ ಶೂರ ಈ ಗರುಡ ರಾಜ. ನ್ಯಾಯ ಎಂದರೆ ಗರುಡ.
ಧರ್ಮ ಎಂದರೆ ಗರುಡ ರಾಜ, ನೀತಿ ಎಂದರೆ ಗರುಡೇಂದ್ರ. ಈ ಮೂರು ಈ ಗರುಡನ ಸೃಷ್ಟಿಯ ನಿಯಮ.